ಹಲೋ ಫ್ರೆಂಡ್ಸ್, Kanasina Bagilu ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ kanasalli Mannu, maralu ಈ ಥರವನ್ನು ನೋಡಿದ್ರೆ ಸ್ವಪ್ನಶಾಸ್ತ್ರದಲ್ಲಿ ಇದ್ರ ಬಗ್ಗೆ ಏನು ಬರೆದಿದ್ದಾರೆ ಅಂತ ನಾವಿವತ್ತು ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ.
ಅದಕ್ಕಿಂತ ಮುಂಚೆ ನಿಮಗೊಂದು ಚಿಕ್ಕ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಾದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆಗೋದರ ಮೂಲಕ ನಿಮ್ಮ ಸಪೋರ್ಟ್ ನಮಗೆ ತಿಳಿಸಿ.
ಒಂದು ವೇಳೆ ನೀವು ನಿಮ್ಮ kanasalli ಮರಳನ್ನು ಅಥವಾ ಮಣ್ಣನ್ನು ಸುಮ್ಮನೆ ಹಾಗೆ ನೋಡ್ತಿರೋ ಥರ ನೀವು ನೋಡಿದ್ದೆ ಆದರೆ ಇದು ಅಷ್ಟೊಂದು ಒಳ್ಳೆ ಕನಸಲ್ಲ ಅಂತ ಹೇಳ್ಬೋದು. ಮುಂಬರುವ ದಿನಗಳಲ್ಲಿ ನಿಮಗೆ ಮಾನಸಿಕ ಕಷ್ಟ ಅಥವಾ ಮಾನಸಿಕ ಟೆನ್ಷನ್ಸು ಅನ್ನೋವು ಬರ್ತವೆ, ಅಥವಾ ನಿಮಗೆ ಬೇಡದಿರುವಂಥ ಪ್ರಾಬ್ಲಮ್ಸ್ ಎಲ್ಲ ಎದುರಾಗ್ತವೆ ಅಂತ ಈ kanasu ನಿಮಗೆ ಸೂಚಿಸುತ್ತೆ. ಆದ್ದರಿಂದ ಮುಂಬರುವ ದಿನಗಳಲ್ಲಿ ಸ್ವಲ್ಪ ಹುಷಾರಾಗಿದ್ದರೆ ಒಳ್ಳೆಯದು. ಅದೇ ಒಂದು ವೇಳೆ ನೀವು ನಿಮ್ಮ kanasalli ನೀವು ಅಥವಾ ಬೇರೆ ಯಾರಾದರೂ ಮಣ್ಣನ್ನು ತಿಂತಿರೋ ಥರ ನೀವು ನೋಡಿದ್ದೆ ಆದರೆ ಇದು ಒಂದು ಒಳ್ಳೆ kanasu. ಮುಂಬರುವ ದಿನಗಳಲ್ಲಿ ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆ ಗ್ರೋತನ್ನು ನೀವು ನೋಡ್ತೀರಾ ಅಂತ ಅರ್ಥ. ಅಂದರೆ ಒಳ್ಳೆ ಬೆಳವಣಿಗೆ ಅನ್ನೋದು ಇರುತ್ತೆ. ಅಷ್ಟೇ ಅಲ್ಲದೆ ನೀವು ಏನೇ ಕೆಲಸ ಮಾಡಿದ್ರೂ ಅದರಲ್ಲಿ ತುಂಬ ಒಳ್ಳೆ ಪ್ರೋಗ್ರೆಸ್ನ ನೋಡ್ತೀರಾ ಅಂತ ಅರ್ಥ. ಒಂದು ವೇಳೆ ನೀವು ನಿಮ್ಮ kanasalli ಚಿಕ್ಕ ಮಕ್ಕಳು ಮಣ್ಣಲ್ಲಿ ಆಟ ಆಡ್ತಿರೋ ಥರ ನೀವು ನೋಡಿದ್ದೆ ಆದರೆ ಇದು ಒಂಥರ ಒಳ್ಳೆ kanasu ಅಂತಲೇ ಹೇಳ್ಬೋದು. ಮುಂಬರುವ ದಿನಗಳಲ್ಲಿ ನಿಮಗೆ ಒಳ್ಳೆ ಒಳ್ಳೆ ಆಲೋಚನೆಗಳು ಬರ್ತವೆ. ನೀವು ಯಾವುದೇ ಕೆಲಸ ಮಾಡಿದ್ರೂ ತುಂಬ ಕ್ರಿಯೇಟಿವಿಟಿಯಿಂದ ಮಾಡ್ತೀರಾ ಅಂತ ಈ kanasu ನಿಮಗೆ ಸೂಚಿಸುತ್ತೆ. ಅದೇ ಒಂದು ವೇಳೆ ನೀವು ನಿಮ್ಮ kanasalli ಯಾರಾದರೂ ಮಣ್ಣನ್ನು ತಗೊಂಡು ನಿಮ್ಮ ಮೇಲೆ ಎಸಿತಿರೋ ಥರ ನೋಡಿದ್ರೆ ಅಥವಾ ಚಲ್ತಿರೋ ಥರ ನೋಡಿದ್ರೆ ಇದು ಅಷ್ಟೊಂದು ಒಳ್ಳೆ ಕನಸಲ್ಲ. ಮುಂಬರುವ ದಿನಗಳಲ್ಲಿ ನಿಮಗೆ ಮಾನಸಿಕ ಕಷ್ಟ ಅನ್ನೋದು ಬರ್ಬೋದು, ಅಥವಾ ನಿಮಗೆ ಯಾವುದೋ ಒಂದು ವಿಷಯ ನಿಮ್ಮ ಮೈಂಡಲ್ಲಿ ಪದೇ ಪದೇ ಬಂದು ಅದು ನಿಮ್ಮನ್ನು ಪೀಡಿಸುತ್ತೆ ಅಂತಲೂ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ಇಂಥ ಮತ್ತಷ್ಟು ವಿಷಯಗಳಿಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ. ನಮಸ್ತೆ.